NAYANA BHARGAVA NEWS ಮುಖ್ಯಾಂಶಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಋಣ ತೀರಿಸಬೇಕಿದೆ, ಶಾಸಕ ಅಪ್ಪಾಜಿ ನಾಡಗೌಡ್. ಫೆಬ್ರವರಿ 2 ಮುದ್ದೇಬಿಹಾಳ್ ನಗರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮನ. ಅಭಿನಂದನಾ ಸಮಾರಂಭಕ್ಕೆ ಸಕಲ ಸಿದ್ಧತೆ. ವಾರ್ತೆಗಳ ವಿವರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನುಡಿದಂತೆ ನಡೆದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಚುನಾವಣೆಯಲ್ಲಿ ಕೊಟ್ಟ ಭರವಸೆಯನ್ನ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದ್ದು, ಪ್ರತಿ ಕುಟುಂಬ ವರ್ಷಕ್ಕೆ 62,000 ರೂಪಾಯಿ ಮೌಲ್ಯದ ಉಚಿತ ಸೌಲಭ್ಯ ಪಡೆಯುತ್ತಿದೆ. ಈ ಋಣವನ್ನು ತೀರಿಸಲು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಫೆಬ್ರವರಿ 2ರಂದು ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕಾರ್ಯಕರ್ತರು ಈ ಕುರಿತು ಹೆಚ್ಚಿನ ಪ್ರಚಾರವನ್ನು ನೀಡಿ ಜನರನ್ನ ಕರೆತರಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಕರೆ ನೀಡಿದರು. ಬುಧವಾರ ಮದ್ರಿ ಕಲ್ಯಾಣ ಮಂಟಪದಲ್ಲಿ ಮುಖ್ಯಮಂತ್ರಿಗಳ ಆಗಮನದ ಹಿನ್ನೆಲೆ ಅಭಿನಂದನಾ ಸಮಾರಂಭ ನಡೆಸಲು ಅಭಿಪ್ರಾಯ ಸಂಗ್ರಹಿಸುವ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಫೆಬ್ರವರಿ 2ರಂದು ಮುದ್ದೇಬಿಹಾಳ್ ನಗರಕ್ಕೆ ಹೆಲಿಕಾಪ್ಟರ್ ಮುಖಾಂತರ ಆಗಮಿಸಲಿದ್ದು, ತಹಶೀಲ್ದಾರ್ ಕಚೇರಿಯ ಎದುರು ನಡೆಯುವ ಅಭಿವೃದ್ಧಿ ಕಾಮಗಾರಿ ಉದ್ಘಾಟಿಸಿ ನಾಗರಿಕ ಸನ್ಮಾನವನ್ನು ಸ್ವೀಕರಿಸಲಿದ್ದಾರೆ. ನಂತರ ಕವಡಿಮಟ್ಟಿಗೆ ತೆರಳಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಉದ್ಘಾಟಿಸುತ್ತಾರೆ. ಆಮೇಲೆ ಹಾಲುಮತ ಮೂಲ ಗುರುಪೀಠ ಇರುವ ಸರೂರು ಗ್ರಾಮಕ್ಕೆ ತೆರಳಿ ಜಗದ್ಗುರು ರೇವಣ ಸಿದ್ದೇಶ್ವರರ ದರ್ಶನ ಆಶೀರ್ವಾದ ಪಡೆದು ಹಂಪಿಗೆ ನಿರ್ಗಮಿಸುತ್ತಾರೆ ಎಂದರು. ಕವಡಿಮಟ್ಟಿ ಗ್ರಾಮಸ್ಥರು ತಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮ ನಡೆಸುವಂತೆ ಒತ್ತಾಯಿಸುತ್ತಿದ್ದಾರೆ. ಆದರೆ ಅದು ಖಾಸಗಿ ಕಾರ್ಯಕ್ರಮ ಆಗಿರುವುದರಿಂದ ಅಭಿಪ್ರಾಯ ಸಂಗ್ರಹಿಸಲು ಸಭೆ ನಡೆಸಲಾಗುತ್ತಿದೆ. ಮುಖ್ಯಮಂತ್ರಿ ಅವರಿಗೆ ನಾಗರಿಕ ಸನ್ಮಾನ ನೀಡಲು ಮುದ್ದೇಬಿಹಾಳ್ ಪುರಸಭೆ ವ್ಯಾಪ್ತಿಯೇ ಸೂಕ್ತವಾದದ್ದು. ಈ ಹಿಂದೆ ಸಿಎಂ ಆಗಿದ್ದ ಜಗದೀಶ್ ಶೆಟ್ಟರ್ ಅವರ ಕಾರ್ಯಕ್ರಮ ಏರ್ಪಡಿಸಿದ್ದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಈಗಲೂ ಸರ್ಕಾರಿ ಕಾರ್ಯಕ್ರಮ ನಡೆಸಲು ಎಲ್ಲರೂ ಒಪ್ಪಿಗೆ ನೀಡಬೇಕು ಎಂದರು. ನಮ್ಮ ಸರ್ಕಾರ ಬಂದ ಮೇಲೆ ಏನು ಕೆಲಸ ಆಗುತ್ತಿಲ್ಲ ಎನ್ನುವ ಜಿಜ್ಞಾಸೆ ಕಾರ್ಯಕರ್ತರಲ್ಲಿದೆ. ಸರ್ಕಾರಿ ಉಚಿತ ಭಾಗ್ಯಗಳನ್ನು ಕೊಟ್ಟಿದೆ. ಹಿಂದಿನ ಸರ್ಕಾರದ ಬಾಕಿ ಬಿಲ್ ತೀರಿಸುವ ಜವಾಬ್ದಾರಿ ಈಗಿನ ಸರ್ಕಾರದ ಮೇಲಿರುವುದರಿಂದ ಈ ವರ್ಷ ಯಾವುದೇ ಕೆಲಸ ಕೇಳಬೇಡಿ ಎಂದು ಸಿಎಂ ನಮಗೆಲ್ಲ ಹೇಳಿದ್ದಾರೆ. ಸಂಕಟದ ದಿನಗಳಲ್ಲಿ ಪಕ್ಷ ಸಂಘಟಿಸುವ ಜವಾಬ್ದಾರಿ ಕಾರ್ಯಕರ್ತರ ಮೇಲಿದೆ. ಇನ್ನು 4.5 ವರ್ಷ ಕಾಂಗ್ರೆಸ್ ಆಡಳಿತದಲ್ಲೇ ಇರುತ್ತದೆ. ಮುಂದೆಯೂ ನಾವೇ ಇರುತ್ತೇವೆ. ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರ ಬೇಡಿಕೆ ಈಡೇರಿಸಲಾಗುತ್ತದೆ ಎಂದರು.
ಸಿದ್ದರಾಮಯ್ಯ ಮಾದಿಗರು ಯಾರು ಮಾದಿಗಲ್ಲ ಅಂತ ತಿಳ್ಕೊಂಡೆ.
ಸಿದ್ದರಾಮಯ್ಯನ ನಾಲ್ಗೆ, ಕಾಂಗ್ರೆಸ್ಸಿನ ನಾಲ್ಗೆ, ಕಾಂಗ್ರೆಸ್ಸಿನ ರಾಜೀವ್ ಗಾಂಧಿಯವರು, ಸಾರಿ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ಖರ್ಗೆ ಅವರು ಮಾತು ಕೊಟ್ಟು, ಸಿದ್ದರಾಮಯ್ಯನವರು ಮಾತು ಕೊಟ್ಟಾರೆ, ಡಿ.ಕೆ. ಶಿವಕುಮಾರ್ ಮಾತು ಕೊಟ್ಟಿದ್ದಾರೆ ಅಂದ್ರೆ ಇದು ಹಾಗೆ ಆಗುತ್ತಪ್ಪ, ಪ್ರಶ್ನೆ ಇಲ್ಲ, ಅಧಿಕಾರಕ್ಕೆ ನೀವು ಪಕ್ಷವನ್ನು ತರಬೇಕು ಅಂತ ಹೇಳಿದಾಗ ಬಹಳಷ್ಟು ಮಂದಿ ನಕ್ಕಿದ್ರು. ನಾವು ಓಟ್ ಕೇಳಕ್ ಹೋದಾಗ ಏನ್ ಹೇಳ್ತಿದ್ರು ಮಹಿಳೆಯರಂದ್ರ, ಯಾವಾಗ ಕೊಡ್ತೀರಿ ಅಂತ ಕೇಳ್ತಿದ್ರು. ಆಯ್ತಮ್ಮ, ಅಧಿಕಾರಕ್ಕೆ ತಗೊಂಬರಿ, ಇಲೆಕ್ಷನ್ ಆದ್ಮೇಲೆ ಏನ್ ಈಗ ಕೊಡ್ತೀರಿ ಅಂದ್ರೆ ಏನ್ ಕೊಡ್ತೀರಿ ಹೇಳ್ರಿ ಅನ್ನೋರು ಕೆಲವರು, ಈಗೇನ್ ಕೊಡ್ತೀರಿ ಹೇಳ್ರಿ ಅನ್ನೋರು ಕೆಲವರು. ನೋಡಿ, ಇವತ್ತು ಪ್ರತಿಯೊಂದು ಮನೆ ಅಕೌಂಟ್ಗೆ ಕೂಡ ಹಣ ಬಂದಿದೆ. 2 ತಿಂಗಳ ಬಂದಿರಲಿಲ್ಲ ಅಂತ ಬಹಳ ಮಂದಿ ತಳಮಳ ಆಗಿದ್ರು. ಪ್ರತಿಯೊಬ್ಬರ ಅಕೌಂಟಿಗೆ 8,000 ರೂಪಾಯಿ ಹಣ ಬಂದಿದೆ. ಎಷ್ಟು ಬಂದಿದೆ? ನಿಂತು ಹೋದದ್ದು 8,000 ರೂಪಾಯಿ ಬಂದಿದೆ. ಅವ್ರ ಅಕೌಂಟಿಗೆ 8-8 ಸಾವಿರ ರೂಪಾಯಿ ಬಂದಿದೆ. 1500 ರೂಪಾಯಿ ITI diploma ಮಾಡಿದವರಿಗೆ, ಗ್ರಾಜುಯೇಷನ್ ಮಾಡಿದವರಿಗೆ, ಇಂಜಿನಿಯರಿಂಗ್ ಕೋರ್ಸ್ ಮಾಡಿದವರಿಗೆ, ಅವರಿಗೆಲ್ಲ ಏನಪ್ಪಾ ಅಂದ್ರೆ 3,000 ರೂಪಾಯಿ ಪ್ರತಿ ತಿಂಗಳ ಮಾಸಾಸನ ರೂಪದಲ್ಲಿ ಕೊಡೋದು. ಯಾಕೆ ಕೊಡೋದು? ಅವ್ರ ಮುಂದೆ ಅರ್ಜಿ ಹಾಕೋಕ್ಕೂ ಬಡವರು ಹೇಗಿದ್ದಾರೆ ಅಂದ್ರೆ ಅರ್ಜಿ ಹಾಕೋಕ್ಕೂ ಕೆಲವ್ರ ಹತ್ರ ದುಡ್ಡು ಇರೋದಿಲ್ಲ. ನಾನು ನೋಡಿದ್ರೆ ಜೆರಾಕ್ಸ್ ಮಾಡಿಸ್ಕೊಳಕ್ ದುಡ್ಡು ಇರೋದಿಲ್ಲ, ಸರ್ಟಿಫಿಕೇಟ್ಸ್ ಎಲ್ಲ ಜೆರಾಕ್ಸ್ ಮಾಡ್ಕೊಳಕ್ ದುಡ್ಡು ಇರೋದಿಲ್ಲ. ಇಂಟರ್ವ್ಯೂಗೆ ಹೋಗ ಸಿದ್ದರಾಮಯ್ಯನವರ ಋಣ ತೀರಿಸ್ಬೇಕಂದ್ರೆ ನೀವು ಕಾರ್ಯಕ್ರಮಕ್ಕೆ ಬಂದ್ರೆ ಸಾಕು, ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಯಾರ್ಯಾರು ಫಲಾನುಭವಿಗಳಿದ್ದಾರೆ ಆ ಫಲಾನುಭವಿಗಳನ್ನು ಹುರಿದುಂಬಿ ಅವರಿಗೆ ತರುವಂತ ಕಾರ್ಯಕ್ರಮವನ್ನು ಮಾಡಿದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಇದು ಕಾಂಗ್ರೆಸ್ಸಿನ ಕಾರ್ಯಕ್ರಮಗಳು. ಅಭಿವೃದ್ಧಿಯನ್ನು ನಿಂದ್ರಿಸಿಲ್ಲ, ಪಂಚಾಯತಿ ಕೊಡುವಂಥದ್ದನ್ನು ನಿಂದ್ರಿಸಿಲ್ಲ. ನಮ್ಮ ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ, ಆರ್ಥಿಕ ಸಲಹೆಗಾರರು ಹೇಳಿದ್ದಾರೆ. ಇದು ನಮ್ಮ ಕಾರ್ಯಕರ್ತರ ಅರ್ಥ ಮಾಡ್ಕೋಬೇಕು. ನಮ್ಮ ಕಾರ್ಯಕರ್ತರು ಮೊದಲೇನು ತಿಳ್ಕೋಬೇಕು ಅಂದ್ರೆ, ನಾವು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೇವೆ, ಇನ್ನೂ 4 ವರ್ಷ 5 ತಿಂಗಳ, 4 ವರ್ಷ 5 ತಿಂಗಳ ಕಾಂಗ್ರೆಸ್ ಪಾರ್ಟಿ ಆಡಳಿತದಲ್ಲಿದ್ದೇ ಇರುತ್ತೆ. ಇದು ನೀವು ಯಾರು ಮರಿತಕ್ಕಂಥದ್ದಲ್ಲ, ಆಡಳಿತದಲ್ಲಿದ್ದೇ ಇರ್ತೇವೆ, ನಾವು ಮುಂದಿನ ದಿವಸದಲ್ಲಿ ಕೂಡ ಇರ್ತೇವೆ ಅನ್ನೋದನ್ನು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಕಾರ್ಯಕರ್ತರು ಯಾರು ಕೂಡ ನಮ್ಮನ್ನು ಮನಸ್ಸಿಗೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸಿಗೆ ಸೋಲ್ಸೋರು ಕಾಂಗ್ರೆಸ್ನವರ ಹೊರಗಿನವ್ರು ಯಾರು ಸೋಲ್ಸೋದಿಲ್ಲ. ಆ ಶಕ್ತಿ ಇನ್ನೂ ಯಾರಿಗೂ ಬಂದಿಲ್ಲ, ಆ ಶಕ್ತಿ ಯಾರಿಗೂ ಬಂದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಕಾರ್ಯಕರ್ತರು. ನಾ ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಉದ್ದೇಶಕ್ಕೋಸ್ಕರ. ಚುನಾವಣೆ ಆದ ನಂತರ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಆಗ್ತವೆ. ಅದು ನನ್ನ ಸೂಚನೆ ಅಲ್ಲ, ಅವರ ಸೂಚನೆ. ಅವರ ಸೂಚನೆ ಪ್ರಕಾರ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದೀವಿ.
ಹೀಗಿದ್ದಾಗ ಎರಡನೇ ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದು ಒಂದು ಮನಸ್ಸಿನಲ್ಲಿರ್ತಕ್ಕಂಥ ಬಹಳ ಮುಖ್ಯ. ಮೊದಲು ಯಾವಾಗ ಆಗಬೇಕು, ಯಾವಾಗ ಎರಡನೇದಾಗಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ಹೀಗಿದ್ದಾಗ ನಿಮ್ಮ ಅಭಿಪ್ರಾಯವನ್ನು ನಾನು ಸಂಗ್ರಹಿಸಿ ಪ್ರಥಮ ಬಾರಿಗೆ ಬರ್ತಾ ಇದ್ದೇನೆ, ಬರ್ತಾ ಇದ್ದಾರೆ. ನಾಗರಿಕರ ಸನ್ಮಾನ ಆಗಬೇಕು. ಮುಖ್ಯಮಂತ್ರಿಯವರು ಬರ್ತಾರೆ, ನಾಗರಿಕರ ಸನ್ಮಾನ ಆಗಬೇಕು. ಆ ನಾಗರಿಕರ ಸನ್ಮಾನವನ್ನ ನಾವು ಮುದ್ದೇಬಿಹಾಳದ ಪುರಸಭೆಯ ವ್ಯಾಪ್ತಿಯಲ್ಲಿ ಮಾಡ್ತಕ್ಕಂಥದ್ದು, ತಹಸೀಲ್ದಾರ್ ಕಚೇರಿ ಮುಂದೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಯಾಕಂದ್ರೆ ಹಿಂದೆ ಯಾರೋ ನಮ್ಮ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ ಬಂದಿದ್ರು. ಆ ಕಾರ್ಯಕ್ರಮ ಎಲ್ಲ ಮಾಡಿ ವಿವಿಧ ಸರ್ಕಾರಿ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿದ್ವಿ. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ತದನಂತರ ಅವರು ಅಲ್ಲಿಂದ ಮತ್ತೆ ಬೇರೆ ಕಾರ್ಯಕ್ರಮಗಳಿಗೆ ಹೋದರು.
ಕಾರ್ಯಕರ್ತರಲ್ಲಿ ಪ್ರಾಮಾಣಿಕತೆಯ ಕೊರತೆ ಇರುವುದರಿಂದ ಎಂತೆಂಥವರು ಸೋಲುಂಡಿದ್ದಾರೆ. ದುಡ್ಡಿದ್ದವರು ರಾಜಕಾರಣ ಮಾಡಬಾರದು. ಕಾರ್ಯಕರ್ತರ ಪಡೆ ಇರುವವರು ಚುನಾವಣೆಗೆ ನಿಲ್ಲಬೇಕು. ನಾನು ಯಾರಿಗೂ ವೈರಿಯಲ್ಲ, ಶತ್ರುವಲ್ಲ. ನನಗೆ ಬೇಸರ ಆಗುತ್ತದೆ. ನಾನು ಮನುಷ್ಯ, ನನಗೂ ಮನುಷ್ಯರ ಗುಣ ಇದೆ. ಎಸ್.ಎಂ. ಕೃಷ್ಣ ನನ್ನನ್ನ ಮಂತ್ರಿ ಮಾಡುವುದಾಗಿ ಹೇಳಿ ಮಾಡಲೇ ಇಲ್ಲ. ಇತ್ತೀಚೆಗೆ ಅವರು ಪಕ್ಷ ಬಿಟ್ಟಾಗ ಭೇಟಿಯಾಗಿದ್ದೆ. ನಿನಗೆ ಮಂತ್ರಿ ಮಾಡಲಾಗಲಿಲ್ಲ ಅನ್ನುವ ಬೇಜಾರಿದೆ ಎಂದರು. ಆದರೆ ನನಗೆ ರಾಜಕೀಯ ಕಲಿಸಿದ ಗುರುಗಳು ಎಂದು ಅವರ ಕಾಲಿಗೆ ನಮಿಸಿ ಆಶೀರ್ವಾದವನ್ನ ಪಡೆದುಕೊಂಡೆ. ಇವತ್ತಿನ ರಾಜಕೀಯದಲ್ಲಿ ಬಹಳಷ್ಟು ಬದಲಾವಣೆ ಇದೆ. ಅವಕಾಶವಾದಿಗಳನ್ನ ಪಕ್ಷದಿಂದ ದೂರ ಇಡಬೇಕು, ಪ್ರಾಮಾಣಿಕ ಕಾರ್ಯಕರ್ತರನ್ನ ಮೇಲೆತ್ತಬೇಕು ಎಂದರು.
ನನಗೊಂದು ರೀತಿ ಜೈಲಲ್ಲಿ ಹಾಕಿದಂಗಾಗಿದೆ, ಒಂದು ರೀತಿ ಹೋಮ್ ಅರೆಸ್ಟ್. ಹೋಮ್ ಅರೆಸ್ಟ್ ಏನ್ ಮಾಡೋದು? ಜನ ಮನೆ ಮೇಲೆ ಮನೆ ಹಿಡ್ಕೊಂಡ್ ಬರ್ತಾರೆ. ಬೆಳಗ್ಗಿಂದ ಬೆಳಗ್ಗೆ 8 ಗಂಟೆಗೆ ಚಾಲೂ ಆಯ್ತಂದ್ರ ರಾತ್ರಿ 9 10 11 ಜನ ಬರ್ತಾರೆ. ಮನವಿ ಕೊಡ್ತಾ ಇರ್ತಾರೆ, ಮನವಿ ಕೊಡ್ತಾ ಇರ್ತಾರೆ. ಆಯ್ತಪ್ಪ ಅಂತ ನಿಮ್ಮ ಮಕ್ಕಳ ಮನವಿ ಇಟ್ಕೊಂಡು ಸಹಾಯಕ್ಕೆ ನಾನು ನಿಂದಿರಬೇಕು ಅನ್ನುವಂಥ ಚಿಂತನೆ ನಂದಾಗಿದೆ ಅನ್ನುವಂಥದ್ದು ಪ್ರಾಮಾಣಿಕವಾಗಿ ಮಾತನ್ನು ಹೇಳ್ತೀನಿ. ಪ್ರಾಮಾಣಿಕವಾಗಿ ನಾನು ಮಾತನ್ನು ಹೇಳ್ತೀನಿ. ಕಾರ್ಯಕರ್ತರು ಬಿಟ್ಟು ನಾವು ಆಡಳಿತ ಮಾಡೋಕ್ಕಾಗಲ್ಲ. ಕಾರ್ಯಕರ್ತರೇ ನಮ್ಮ ಸ್ತಂಭ. ಆದ್ರೆ ನನ್ನ ಸಂಕಟಗಳನ್ನು ನಾವು ಹೇಳ್ಕೋಬೇಕಲ್ಲ, ನಾವು ಹೇಳ್ಕೋಬೇಕು. ನಾವು ಹೇಳ್ಕೊಳ್ಳದಿದ್ರೆ ನಿಮ್ಗೆ ಹೆಂಗೆ ಅರ್ಥ ಆಗುತ್ತೆ? ಇಂಥ ಪರಿಸ್ಥಿತಿಯಲ್ಲಿ ಕೂಡ ನಮ್ಮ ಮುಖ್ಯಮಂತ್ರಿಯವರು ಇವತ್ತು ಬರ್ತಾ ಇದ್ದಾರೆ. ಕೆಲವು ಯೋಜನೆಗಳನ್ನು ಇವತ್ತು ಚಾಲನೆ ಕೊಡಬೇಕಾಗಿದೆ.
ಆ ಯೋಜನೆಗಳನ್ನ ಸಣ್ಣ ಪುಟ್ಟ ಏನು ಬಹಳ ದೊಡ್ಡ ಮೊತ್ತ ಆಗಲಿಕ್ಕಿಲ್ಲ, ಒಂದು 200-250 ಕೋಟಿ ರೂಪಾಯಿ ಮೊತ್ತದ ಕೆಲಸಗಳಿಗೆ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ ನಾವು ತಯಾರಿ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಯವರು ಬಂದಾಗ ಅವರಿಗೆ ನಾವು ಮೊದಲನೇದಾಗಿ ಅಭಿನಂದನೆ ಅಂತ ಹೇಳಿದ್ವಿ. ಯಾಕೆ ಅಭಿನಂದನೆ? ನುಡಿದಂತ ನಡೆದಂತ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ, ನಾವು ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಅನ್ನೋ ಮೆಸೇಜ್ ಅವರಿಗೆ ನಾವು ಕೊಡಬೇಕು. ಮೆಸೇಜ್ ಕೊಡ್ತಕ್ಕಂಥ ಕಬ್ಬು, ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಬೆಳೆ, ಮೆಣಸಿನಕಾಯಿ, ಕಬ್ಬು, ಶೇಂಗಾ, ತೊಗರಿ ರೈತರದ್ದು ಹಾಳಾಗುತ್ತೆ ಅಂತ ತಿಳ್ಕೊಂಡು ಮುಖ್ಯಮಂತ್ರಿಯವರು ವಿನಂತಿ ಮಾಡಿಕೊಂಡು, ಉಪಮುಖ್ಯಮಂತ್ರಿಯವರಿಗೆ ವಿನಂತಿ ಮಾಡಿಕೊಂಡು, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರ ಜೊತೆ ಚರ್ಚೆ ಮಾಡಿ, ರೈತರ ಮುಖಂಡರ ಜೊತೆ ಚರ್ಚೆ ಮಾಡಿ, ಕೊನೆಗೆ ಒಂದು ತೀರ್ಮಾನ ತೆಗೆದುಕೊಂಡು 3 ಸಲ ನೀರು ಬಿಡಿಸುವಂತ ಕೆಲಸ ಮಾಡ್ತಕ್ಕಂಥವರಾಗಲಿ, ಯಾರಾದರೂ ಬಹಿರಂಗವಾಗಿ ಅದರ ಬಗ್ಗೆ ಮಾತನಾಡೋದಾಗ್ಲಿ ಅದು ಸರಿಯಾದಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅವಕಾಶ ದೇವರು ಎಲ್ಲರಿಗೂ ಕೊಟ್ಟೇ ಕೊಡ್ತಾನೆ, ಎಲ್ಲರಿಗೂ ಅವಕಾಶ ಕೊಟ್ಟೇ ಕೊಡ್ತಾನೆ, ಪಕ್ಷದಲ್ಲಿ ಕೂಡ ನಿಮಗೆ ಅವಕಾಶ ಕೊಟ್ಟೇ ಕೊಡ್ತಾನೆ. ನಾವು ಶಿಸ್ತಿನಿಂದ ನಾವು ಚುನಾವಣೆ, ಈಗ ನಾಳೆ ಕಾರ್ಯಕ್ರಮದ ಜೊತೆ ಜೊತೆಯಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕಾ ಪಂಚಾಯತ್ ಚುನಾವಣೆ ದೃಷ್ಟಿಕೋನದಿಂದ ಇವತ್ತು ನಾವು ಸಂಘಟನೆಯನ್ನು ಮಾಡಿದ್ದೇವೆ. ಅಭಿವೃದ್ಧಿ ದೃಷ್ಟಿಯಿಂದ ನಾವು ಸಂಘಟನೆಯನ್ನು ಮಾಡಿದರೆ ನಮ್ಮ ಪಕ್ಷ ಹೆಚ್ಚು ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ. ಅದರ ಜೊತೆಯಾಗಿ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಒಬ್ಬ ಜಿಲ್ಲಾ ಪಂಚಾಯತಿ ಒಬ್ಬ ಮೆಂಬರ್ ಆಗ್ಬೋದು, ಅವನ ಕೆಳಗಡೆ ಮತ್ತು ನೂರಾರು ಕಾರ್ಯಕರ್ತರಿಗೆ ಸಮಾಧಾನ ಮಾಡ್ತಕ್ಕಂಥ ಕೆಲಸ ಆಗ್ಬೋದು. ತಾಲೂಕಾ ಪಂಚಾಯತಿ ಮೆಂಬರ್ ಯಾರಾದ್ರೂ ಆದ್ರೆ ಅವನ ಕೆಳಗಡೆ ಮತ್ತು ನೂರಾರು ಕಾರ್ಯಕರ್ತರನ್ನು ಸಮಾಧಾನ ಮಾಡ್ತಕ್ಕಂಥದ್ದು ಆಗ್ಬೋದು. ಆ ಕಾರ್ಯಕ್ರಮಗಳನ್ನು ನೇರವಾಗಿ ನಮ್ಮ ಕಾರ್ಯಕರ್ತರಿಗೆ ತಲುಪಿಸುವಂತದ್ದಕ್ಕೆ ನಾವು ಅದನ್ನು ಸಹಾಯವಾಗಿ ಉಪಯೋಗ.
ನಿಗಮ ಮಂಡಳಿ ಅಲ್ಪಸಂಖ್ಯಾತರ ವತಿಯಿಂದ ಗಫೂರ್ ಮಕಾಂದಾರ್, ಮೂಕಿಹಾಳದ ಕಾಶಿಂ ಪಟೇಲ್ ಹೆಸರು ಶಿಫಾರಸು ಮಾಡಿದ್ದೇನೆ. ಹಾಲುಮತ ಸಮಾಜದಿಂದ SS Hullur, BH Halanavar, BK Biradar ಇವರಲ್ಲಿ ಒಬ್ಬರನ್ನ ಶಿಫಾರಸು ಮಾಡಬೇಕಿದೆ. ಸರ್ಕಾರದಲ್ಲಿ ನನಗೆ ಸೀನಿಯಾರಿಟಿ ಇದ್ದರೂ ಅಧಿಕಾರ ಸಿಗೋದು ನನ್ನ ಹಣೆ ಬರದಲ್ಲಿ ಬರುವುದಿಲ್ಲವೆಂದು ಶಾಸಕ ನಾಡಗೌಡರು ಬೇಸರವನ್ನು ವ್ಯಕ್ತಪಡಿಸಿದರು.
ಏನ್ ಕೊರತೆ ಐತಪ್ಪ, ಏನ್ ಕೊರತೆ? ಪಾರ್ಟಿಯ ಪ್ರಾಮಾಣಿಕತೆ ಕೊರತೆ ಇದೆಯಾ? ಸೀನಿಯಾರಿಟಿಯಲ್ಲಿ ಕೊರತೆ ಇದೆಯಾ? ಕೊಟ್ಟಂತ ಜವಾಬ್ದಾರಿ ನೆರವೇರಿಸೋದ್ರಲ್ಲಿ ಇದ್ರೆ ಕೊರತೆ ಮಾಡಿದೆ ನಾನು. ಇವತ್ತು ಕ್ರೈಟೀರಿಯಾ ಚೇಂಜ್ ಆಗಿದಾವೆ, ಕ್ರೈಟೀರಿಯಾ ಚೇಂಜ್ ಆಗಿದಾವೆ. ಆ ಕ್ರೈಟೀರಿಯಾ ಸ್ವಲ್ಪ ಫಿಟ್ಟಿನ್ ಆಗಿಲ್ಲ ಅಂತ ನನ್ಗೆ ಅನಿಸ್ತದೆ. ಆ ಕ್ರೈಟೀರಿಯಾ ಫಿಟ್ಟಿನ್ ಆಗಕ್ಕೆ ಒಂದು 10 ವರ್ಷ ಮೊದಲೇ ಕೆಲಸ ಮಾಡಬೇಕಾಗಿತ್ತು. 10 ವರ್ಷ ಮೊದಲೇ, 10-15 ವರ್ಷ ಮೊದಲು ಕೆಲಸ ಮಾಡಿ ನಾನು ಫಿಟ್ಟಿನ್ ಆಗ್ತಿದ್ದೆ.
ಏನ್ ನೋಡೋಣ, ಕಾದ್ ನೋಡೋಣ. ಎಲ್ಲ ಕಾರ್ಯಕರ್ತರನ್ನ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಖಂಡಿತವಾಗಿ ಮಾಡ್ತಾರೆ.
ಕಾಂಗ್ರೆಸ್ ಮುಖಂಡ ಅಸ್ಕಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಸಿಬಿ ಅಸ್ಕಿ ಮಾತನಾಡಿ, ಅಭಿನಂದನಾ ಸಮಾರಂಭ ಅಭೂತಪೂರ್ವ ಕಾರ್ಯಕ್ರಮವಾಗಬೇಕು. ಶಾಸಕ ನಾಡಗೌಡರದು ಮಾತು ಕಡಿಮೆ, ಕೆಲಸ ಹೆಚ್ಚು. ಜಿಲ್ಲೆಯಲ್ಲಿ 350 ಕೋಟಿ, ಈ ತಾಲೂಕಿನಲ್ಲಿ 100 ಕೋಟಿ ಬಿಲ್ ಬಾಕಿ ಪೆಂಡಿಂಗ್ ಇದೆ. ಶಾಸಕರು ಪ್ರಯತ್ನ ಮಾಡಿ ಪಿಡಬ್ಲ್ಯೂಡಿ ಸಚಿವ ಜಾರಕಿಹೊಳಿಯವರು ಸರ್ಕಾರದಿಂದ ಮತಕ್ಷೇತ್ರಕ್ಕೆ 20 ಕೋಟಿ ಅನುದಾನದ ಕಾಮಗಾರಿ ಮಂಜೂರಾಗಿ ಆಡಳಿತಾತ್ಮಕ ಅನುಮೋದನೆ ದೊರೆತಿದೆ. ಸಿಎಂ ಕಾರ್ಯಕ್ರಮಕ್ಕೆ ಜನರನ್ನ ಕರೆತರಲು 150 ವಾಹನಗಳನ್ನ ನಮ್ಮ ಫೌಂಡೇಶನ್ನಿಂದ ಉಚಿತವಾಗಿ ವ್ಯವಸ್ಥೆ ಮಾಡುತ್ತೇನೆ ಎಂದರು.
ಪರಿಣಾಮದಿಂದಾಗಿ ಸುಮಾರು ಬಿಜಾಪುರ ಜಿಲ್ಲೆಯಲ್ಲೇ 350 ಕೋಟಿ ರೂಪಾಯಿ ಬಿಲ್ ಪೆಂಡಿಂಗ್ ಇದೆ. ಅದರಲ್ಲಿ ಮುದ್ದೇಬಿಹಾಳ ತಾಲೂಕಿನ ಒಂದು 100 ಕೋಟಿ ರೂಪಾಯಿ ಹೆಚ್ಚುವರಿ ಅನುಮೋದನೆಯಿಂದ ಕಾಮಗಾರಿ ಟೆಂಡರ್ ಮಾಡಿ ಇವತ್ತು ಯಾವ ಬಿಲ್ ಕೊಡುವಂತ ಪರಿಸ್ಥಿತಿ ಅದ. ಆ ಒಂದು ಇದು ಯಾಕೆ ನಿಮ್ ಗಮನಕ್ಕೆ ಹೇಳ್ಬೇಕಾಗ್ತಂದ್ರೆ ವಿಶೇಷ ನಮ್ಗೆ ಗೊತ್ತಿರಲಿ, ಈ ಕಾರ್ಯಕರ್ತರು ಬಂಧುಗಳು ದಯವಿಟ್ಟು ಯಾವ್ದು ತಪ್ಪು ತಿಳ್ಕೊಬಾರ್ದು. 6 ತಿಂಗಳಿಗೆ ಬಂದು ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂತಾರೆ. ಅದೊಂದು ಯಾಕಂದ್ರೆ ನಾವು ಕಾಂಟ್ರಾಕ್ಟ್ ದೃಷ್ಟಿಯಿಂದ ತಮ್ಮ ಹೇಳ್ಬೇಕಾಗ್ತದ. ಈ ಒಂದು ವಿಷಯ ಏನಾಗಿದೆಪ್ಪ ಅಂತಂದ್ರ, ಇವತ್ತು ತಾವು ಮಾಧ್ಯಮದ ಸ್ನೇಹಿತರು ಇಲ್ಲೇ ಇದಾರೆ, ಅವ್ರಿಗೆ ಅವ್ರ ಗಮನಕ್ಕೂ ನಾನು ಇದನ್ನ ತಿಳಿಪಡಿಸ್ತೀನಿ. ಬಿಜಾಪುರ ಜಿಲ್ಲೆಯಲ್ಲಿ 8 ಮತಕ್ಷೇತ್ರದಲ್ಲಿ ನೂತನ ಸರ್ಕಾರ ಬಂದ ಮ್ಯಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ ಸಚಿವ ಆದ್ಮ್ಯಾಗ 20 ಕೋಟಿ ರೂಪಾಯಿ ಹೊಸ ರಸ್ತೆ ಕಾಮಗಾರಿ ಮಂಜೂರು ಮಾಡಿದ ಶ್ರೇಯಸ್ ಅಪ್ಪಾಜಿ ನಾಡಗೌಡ ಸಾಹೇಬ್ ಸಲ್ತದೆ. ಈ ಮಾತನ್ನ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಇದನ್ನ ಇನ್ನು ಏನಾಗಿರ್ತದೆ, ಒಂದು ಡವಳಗಿಂದ ಬಸವಕೋಟೆ 5 ಕೋಟಿ ರೂಪಾಯಿ ಮತ್ತು ತಾಳಿಕೋಟೆ ಈ ಮುಖ್ಯ ಹಣದ ಬಹಳ ಒಂದು ಗ್ರಾಮೀಣ ರಸ್ತೆ ಇತ್ತದು ಅಡ್ಡಾಡಕ್ ಬರ್ತಾ ಬರ್ತಾ ಅದಕ್ಕೆ 5 ಕೋಟಿ ರೂಪಾಯಿ. ತಾಳಿಕೋಟೆ ಸಿಟಿಯಿಂದ ಏನು ಹಿಂದೆ ಮಾಡಿಬಿಟ್ಟ ಡಿಪೋದಿಂದ ನಮ್ಮ ಮುದ್ದೇಬಿಹಾಳ ತಾಲೂಕು ಬೌಂಡ್ರ ಮತಕ್ಷೇತ್ರ ಮಾಡಿ ಇನ್ನೊಂದು 500 ಮೀಟರ್ ಐತೆ, ಅದಕ್ಕೆ 5 ಕೋಟಿ ರೂಪಾಯಿ. ಅದಲ್ಲದೆ ಈ ತಂಗಡಿಗೆ ನಾಲ್ಕು ತಾಲೂಕು ಅದು ಆ ಒಂದು ರಸ್ತೆಗೆ ಕಬ್ಬಿನ ಫ್ಯಾಕ್ಟರಿಯಿಂದ ಬಹಳ ಒಂದು ವಿಶೇಷವಾಗಿ ಅದಕ್ಕೆ 5 ಕೋಟಿ ರೂಪಾಯಿ. ಈ ಎಲ್ಲ ನಾಲ್ಕು ಕಾಮಗಾರಿ ಮಂಜೂರಾಗಿ ಆಡಳಿತಾತ್ಮಕ ಅನುಮೋದನೆಯಾಗಿ ಕೇವಲ ಎರಡೇ ಎರಡು ದಿನದಲ್ಲಿ ಟೆಂಡರ್ ಮಾಡ್ತಾ ಬಂದು ಒಂದು 15ರಿಂದ 20 ದಿನ ಕಾರ್ಯ ಮಾಡಿ ಮೊನ್ನೆ ಇವತ್ತು ಅದನ್ನ ಸಾಹೇಬ್ರ ಜೋಡಿ ಮಾತಾಡಿ ಅದರ ಶಂಕುಸ್ಥಾಪನೆ ಮಾನ್ಯ ಮುಖ್ಯಮಂತ್ರಿಯಿಂದ ಮಾಡಿಸ್ಬೇಕಂತ ಹೇಳಿ ಸಾಹೇಬ್ರ ಜೋಡಿ ಮಾತಾಡಿ ಒಂದೊಂದು ಅಂತಿಮ ಆಗ್ತದೆ. ಪ್ರಾರಂಭ ಮಾಡೇ ಮಾಡ್ತೀವಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಮಾತು ಕೊಟ್ಟು.
ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಶಾಸಕರಿಗೆ ಒತ್ತಡದ ಕೆಲಸ ಇರುವುದರಿಂದ ಕಾರ್ಯಕರ್ತರನ್ನ ಅಭಿನಂದಿಸಲಾಗಿಲ್ಲ. ಕಾರ್ಯಕರ್ತರ ಈ ನೋವು ಮುಂದಿನ ದಿನಗಳಲ್ಲಿ ಸರಿಪಡಿಸುವ ವಿಶ್ವಾಸ ನಮಗಿದೆ. ನಾಡಗೌಡರು ಮಂತ್ರಿ ಆಗಬೇಕೆನ್ನುವ ಆಸೆ ನಮಗಿದೆ. ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಕೊಟ್ಟ ಮಾತು ಉಳಿಸಿಕೊಳ್ಳಬೇಕು ಎಂದು ಅವರಿಗೆ ಎಲ್ಲರೂ ಸೇರಿ ಒತ್ತಡವನ್ನು ಹಾಕೋಣ. ಕಾರ್ಯಕರ್ತರಿಗೆ ಐಡಿ ಕಾರ್ಡ್ ಕೊಡಬೇಕು, ಜವಾಬ್ದಾರಿ ಹಂಚಿಕೆ ಮಾಡಿ ಸಲಹಾ ಸಮಿತಿಯನ್ನ ಮಾಡಬೇಕು. ಪೊಲೀಸರು ದಾರಿಗೆ ನಿಂತು ಬೈಕ್ನವರಿಂದ 100-200 ವಸೂಲಿ ಮಾಡುವುದನ್ನು ತಪ್ಪಿಸಲು ಲೈಸೆನ್ಸ್ ಕೊಡುವುದಕ್ಕಾಗಿ ಆರ್ಟಿಒ ಕರೆಸಿ ಕ್ಯಾಂಪ್ ಮಾಡಬೇಕು. ಪ್ರಮುಖ ಕಾರ್ಯಕರ್ತರ ಹೆಸರು ನಿಗಮ ಮಂಡಳಿಗೆ ಶಿಫಾರಸು ಮಾಡಬೇಕು ಎಂದರು.
ಮುಕ್ತವಾಗಿ ಚರ್ಚೆ ಮಾಡಿ. ನಿಮ್ದೇನು ಸಮಸ್ಯೆ ಇದೆ ಎಲ್ಲರೂ ಕೂಡ ಹೇಳ್ಬೋದು, ಯಾಕಂದ್ರೆ ಇದು ನಮ್ಮ ಮನೆ.
ಇದು ನಮ್ಮ ಮನೆ. ಇಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನ ಹಕ್ಕು ಇದೆ, ನಮ್ಮ ಅಭಿಪ್ರಾಯವನ್ನು ತಿಳಿಸುವಂತ ಹಕ್ಕು ಇದೆ. ಅದರ ಜೊತೆಗೆ ನಮ್ಮ ನಾಯಕರು ಅದರಲ್ಲಿ ಯಾವುದು ಸರಿ ಇದೆ, ಯಾವುದು ತಪ್ಪಿದೆ, ಅದನ್ನು ವಿಚಾರ ಮಾಡಿ ಅದನ್ನ ಸರಿಗೊಳಿಸುವಂತ ಕೆಲಸವನ್ನ ಖಂಡಿತವಾಗಿ ಕೂಡ ಮಾಡೇ ಮಾಡ್ತಾರೆ ಅನ್ನುವಂಥದ್ದು ಮಾತನ್ನು ನಾನು ಹೇಳಕ್ಕೆ ನಾನು ಬಯಸ್ತೇನೆ. ಅದಕ್ಕೆ ಶಾಸಕರು ಹೇಳಿದ್ರು, ಯಾಕಂದ್ರೆ ನಮ್ಮ ಶಾಸಕರಪ್ಪ ಅಂತಂದ್ರೆ ಸಂಭಾವಿತ ಶಾಸಕರು ಅಂತ ಹೆಸರಿದೆ. ನಡೆಯಂಗಿಲ್ಲ, ಅತಿ ಸಂಭಾವಿತ ಇದ್ರು ನಡೆಯಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಾ ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂದ್ರೆ ನಮಗೂ ಬಹಳ ಆಸೆ ಇತ್ತು. ನಾ ಯಾಕಂದ್ರೆ ಹೋದ ಬಾರಿ ನಾ ಕಾಂಗ್ರೆಸ್ ಪಕ್ಷಕ್ಕೆ ಸೇರೋಕ್ಕಿಂತ ಮುಂಚೆ ನಾಡಗೌಡ ಸಾಹೇಬ್ರ ಜೊತೆಗೆ ಚರ್ಚೆ ಮಾಡಿದೆ. ಸಾಹೇಬ್ರ, 100ಕ್ಕೆ 100 ನಾವು ಈ ಚುನಾವಣೆ ಗೆದ್ದೇ ಗೆಲ್ತೇವೆ, ನಾವು 100ಕ್ಕೆ 100 ನೀವು ಶಾಸಕರ ಆಗೇ ಆಗ್ತೀರಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದೆ. ನೀವು ಶಾಸಕರಾಗಲಿಲ್ಲ ಅಂದ್ರೆ ನಾವು ಅವತ್ತೇ ರಾಜಕಾರಣದಿಂದ ನಿವೃತ್ತಿ ಆಗಿಬಿಡ್ತೀವಿ ಅಂತ ಕೂಡ ನಾವು ಹೇಳಿದ್ವಿ. ನಮಗೆ ನಂಬಿಕೆ ಇತ್ತು. ಯಾಕೆ ನಂಬಿಕೆ ಇತ್ತು ಅಂತಂದ್ರೆ ಹಿಂದಿನ ಸರ್ಕಾರದ ಆದಂತಹ ಭ್ರಷ್ಟಾಚಾರಗಳು, ಜನ ವಿರೋಧಿ ನೀತಿಗಳು 100ಕ್ಕೆ 100 ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ತಂದೇ ತರ್ತಾರೆ ಅನ್ನೋ ನಂಬಿಕೆ ಎಲ್ಲರಿಗಿತ್ತು. ಇವತ್ತು ಯಾರಿಗೂ ಕನಸು ಮನಸ್ಸಿನಾಗೂ ಇದ್ದಿದ್ದಿಲ್ಲ 135 ಸೀಟ್ ಗೆಲ್ತಾರಂತ ಯಾರಿಗೂ ಕೂಡ ಗೊತ್ತಿದ್ದಿಲ್ಲ. 135 ಸೀಟ್ ಗೆದ್ದಿದ್ದೀವಿ. ಅದಕ್ಕೆ ಇವತ್ತು ಶಾಸಕರಾಗಿದ್ದಾರೆ. ನಮ್ಮೊಂದು ಆಸೆ ಇತ್ತು, ನಾಡಗೌಡ ಸಾಹೇಬರು ಹಿರಿಯರಿದ್ರೆ 100ಕ್ಕೆ 100 ನಮ್ಮ ಈ ಬಾರಿ ಅವರು ಮಿನಿಸ್ಟರ್ ಆಗ್ತಾರೆ ಅಂತ ನಮಗೆಲ್ಲ ಬಹಳ ಆಸೆ ಇದೆ. ಬಟ್ ಸಾಹೇಬ್ರಿಗೆ ಇದೆ ಇಲ್ಲ ಗೊತ್ತಿಲ್ಲ, ಬಟ್ ನಮ್ಮದು ಆಸೆ ಇದೆ, ನಮ್ಮದು ಸ್ವಾರ್ಥ ಇದೆ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಯಾಕಂದ್ರೆ 5 ಬಾರಿ ನಾಡಗೌಡರು ಶಾಸಕರಾಗಿದ್ದಾರೆ, ಹಿರಿಯರಾಗಿದ್ದಾರೆ, ಅವ್ರಿಗೆ ಸಚಿವ ಸ್ಥಾನ ಕೊಟ್ರೆ ನಮ್ಮ ಸ್ವಾರ್ಥ ಇದೆ, ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕಾಗಿದೆ, ಅದಕ್ಕೆ ನಮ್ಮ ಸ್ವಾರ್ಥ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಈ ಬಾರಿ ಶಾಸಕರು ಹಿಂದಿನ ಬಾರಿ ಬಂದಾಗ ಕೂಡ ಮಾತು ಸಿದ್ದರಾಮಯ್ಯ ಸಾಹೇಬರು ಮಾತು ಕೊಟ್ಟಿದ್ರು. ಏನಂತ, ನಾಡಗೌಡ ಸಾಹೇಬ್ರನ್ನ ಇದೊಂದ್ಸಲ ಆಶೀರ್ವಾದ ಮಾಡ್ರಿ, 100ಕ್ಕೆ 100 ನಾವು ಅವ್ರಿಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ಫುಲ್ ಮೆಜಾರಿಟಿ ಬಂದಿದೆ. ನಾನು ಹೇಳ್ತಾ ಇದ್ದೇನೆ, ನಾಡಗೌಡ ಸಾಹೇಬರು ಏನ್ ಹೇಳ್ತಾರೆ ಅವ್ರು ತಲೆ ಕೆಡಿಸ್ಕೊಬೇಡ್ರಿ. ನಾವೆಲ್ಲ ಕಾರ್ಯಕರ್ತರು ಈ ಬಾರಿ ಏನು ಇವತ್ತು ಮುಖ್ಯಮಂತ್ರಿಗಳು ಬರ್ತಾರೆ, ನಾವೆಲ್ಲರೂ ಕೂಡ ಮನವಿ ಮಾಡ್ಕೊಳ್ಳೋಣ. 100ಕ್ಕೆ ಈ ಸಲ ನಮ್ಮ ನಾಡಗೌಡ ಸಾಹೇಬರಿಗೆ ಸಚಿವ ಸ್ಥಾನ ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿ ಕೊಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಕೇಳೋಣ. ಯಾಕಂದ್ರೆ ನಮ್ಮ ಹಕ್ಕಿದೆ, ನಮ್ಮ ಕಾರ್ಯಕರ್ತರ ಹಕ್ಕಿದೆ. ಯಾಕೆ ಅಂತಂದ್ರೆ ಅವರು ಸಚಿವರಾದ್ರೆ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತವೆ ಅನ್ನುವಂಥದ್ದು ನಂಬಿಕೆ, ಒಂದು ವಿಶ್ವಾಸ ನಮಗಿದೆ.
ಸಭೆಯಲ್ಲಿ Basavaraj Hokrani, RI Hiremath, Raju Raigond, Sujata Shinde, Saraswati Pirapur, YH Vijayakar, SS Hullur, Shankaragouda Hiregoudar, Muddebihal block Congress ಅಧ್ಯಕ್ಷ ಗುರು ತಾರ್ನಾಳ್ ಮಾತನಾಡಿದರು. ತಾಳಿಕೋಟೆ ಬ್ಲಾಕ್ ಅಧ್ಯಕ್ಷ ಮಹಬೂಬ ಚೋರ್ಗಸ್ತಿ, ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ ಶೆಳಗಿ ವೇದಿಕೆಯಲ್ಲಿದ್ದರು. ಪಕ್ಷದ ಎಲ್ಲ ಮುಖಂಡರು ಮುದ್ದೇಬಿಹಾಳ್, ತಾಳಿಕೋಟೆ, ನಾಲತವಾಡ ಭಾಗದಿಂದ ಆಗಮಿಸಿದ್ದು 2000ಕ್ಕೂ ಹೆಚ್ಚು ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿದ್ದರು.